ಮಳೆ ಜಾಸ್ತಿ ಆದಂಗಿದೆ.
ಮಳೆ ಬರ್ತಿದ್ಯಾ?
ಮಳೆ ಬರ್ತಿದೆ.
ರಜಾ ಹಾಕಲ್ಲ?
ಇಲ್ಲ ಮರ, ಹಾಕೋಕ್ಕಾಗಲ್ಲ, ಇಂಪಾರ್ಟೆಂಟ್ ಮೀಟಿಂಗ್ ಇದೆ.
ವರ್ಕ್ ಫ್ರಮ್ ಹೋಮ್ ಆರು ಮಾಡೋ.
ವರ್ಕ್ ಫ್ರಮ್ ಹೋಮಾ?
ರಾಜ್ಯದಲ್ಲಿ ಭಾರೀ ಮಳೆಯಿಂದ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ.
ಯಾಕೋ ವಾಪಸ್ ಬಂದೆ?
ಒಂದು ವಾರ ಸ್ಕೂಲ್ ರಜೆ ಅಂತೆ.
ಯಾಕೆ?
ಮಳೆ ಅಂತ ಒಂದು ವಾರ ಫುಲ್ ರಜಾ.
ಸುಳ್ಳು ಹೇಳ್ಬೇಡ.
ನ್ಯೂಸ್ ನೋಡಮ್ಮ.
ಸರಿ, ಮುಖ ತೊಳ್ಕೊಂಡು ಬಾ, ದೋಸೆ ಮಾಡಿಕೊಡ್ತೆ.
ರಾಜ್ಯದಲ್ಲಿ ಭಾರೀ ಮಳೆಯಾಗಿದ್ದು ಒಂದು ವಾರಗಳ ಕಾಲ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ.
ಏ, ದೋಸೆ ತಿನ್ಕೊಂಡೋಗೋ.
ಇಲ್ಲಮ್ಮ, ಆಫೀಸಲ್ಲಿ ತಿಂತೀನಿ. ಜೀವನದಲ್ಲಿ ಅನಿವಾರ್ಯಕ್ಕೆ ಯಾವುದಾದ್ರೂ ಹಿಂದೆ ಓಡ್ತಾ ಇರ್ತೀವಿ. ಆದರೆ ಒಮ್ಮೆ ಓಟ ನಿಲ್ಲಿಸಿ ನೋಡಿದಾಗ ಗೊತ್ತಾಗುತ್ತೆ, ಸಣ್ಣ ಸಣ್ಣ ವಿಷಯದಲ್ಲಿ ನೆಮ್ಮದಿ ನೆನಪಾಗಿ ಅಡಗಿ ಕೂತಿದೆ ಅಂತ.